ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ? ನಾವು ಕೂಡ ಆರಾಮಿದ್ದೀವಿ ನೋಡಿರಿ ಫ್ರೆಂಡ್ಸ. ಇದು ನೋಡಿರಿ ಫ್ರೆಂಡ್ಸ, ನಮ್ಮ ಗಂಡನ ಮನೆ ವ್ಲಾಗ್ ನೋಡಿರಿ. ನಮ್ಮೂರ ಜಾತ್ರೆಗಿದೆ ಅಂತ ಹೇಳಿದ್ನಲ್ರಿ. ಜಾತ್ರೆ ಸಲುವಾಗಿ ನಾವು ಊರಿಗೆ ಬಂದಿದ್ದೆ ನೋಡಿರಿ. ಅದಕ್ಕಂತ ಹೇಳ್ಬಿಟ್ಟು ಫಸ್ಟಿನ ದಿನ ನೋಡಿರಿ ಉಚ್ಚೆ ಇರ್ತದೆ ರೀ. ನಮ್ಮ ಇಬ್ಬರು ಮಕ್ಕಳು ಮತ್ತು ನಮ್ಮ ಮನೆಯವ್ರು ನೋಡಿರಿ ಉಚ್ಚೆಗೆ ಹೋಗೋಕೆ ರೆಡಿ ಆಗಿಬಿಟ್ಟು ನಿಂತಾರೆ ನೋಡಿರಿ. ಅವರು ಮೂರು ಜನ ಉಚ್ಚೆಗೆ ಹೋಗ್ಬೇಕಂತೇಳಿ ಹೋಗುತ್ತಾರೆ ನೋಡಿರಿ. ನಮ್ಮ ಕಡೆ ನೋಡಿರಿ ತೇರು ನೆಕ್ಸ್ಟ್ ಡೇ ಎಳೀತದ್ರಿ. ಫಸ್ಟಿನ ದಿನ ಉಚ್ಚೆ ಅಂತಂದ್ರೆ ತೇರು ಯಾವ ಥರ ಇರ್ತದೆ ನೋಡಿ, ಅದೇ ಥರ ಸಣ್ಣದು ಇರ್ತದೆ ರೀ. ಅದು ಮೊದ್ಲಿನ ದಿನ ಎಳಿತಾರೆ ನೋಡಿರಿ. ಎಳಿತಾರೆ ಅಂದ್ರೆ ರೀ ಹಗ್ಗ ಕಟ್ಬಿಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡಿ ಎಳಿತಿರ್ತಾರೆ ನೋಡಿರಿ. ನೆಕ್ಸ್ಟ್ ಅಟ್ಯಾಚ್ ಮಾಡ್ತೀನಂತ ನೋಡಿರಿ ಫ್ರೆಂಡ್ಸ. ಇದು ನೋಡಿರಿ ಉಚ್ಚೆ ಅಂತಂದ್ರೆ ಈ ಥರ ಚಿಕ್ಕದಾಗಿರ್ತದೆ ನೋಡಿರಿ. ತೇರಿನ ಥರನೇ ಇರ್ತದೆ ರೀ, ಆದ್ರೆ ಸಣ್ಣದು ಇರ್ತದೆ ರೀ. ಹಿಂಗೆ ಎಳ್ಕೊಂಡು ಹೋಗ್ತಿರ್ತಾರೆ ನೋಡಿರಿ. ವಿಡಿಯೋ ಸ್ವಲ್ಪ ಕತ್ಲು ಕತ್ಲು ಅನಿಸ್ತಿರ್ಬೋದು ನಿಮ್ಗೆ, ಸಂಜೆ ಕಡೆ ಅಲ್ರಿ, ಅದ್ರ ಸಲುವಾಗಿ ಅಷ್ಟೊಂದೇನು ಕ್ಲಿಯಾರಿಟಿ ಬಂದಿಲ್ಲ ನೋಡಿರಿ. ಆದರೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಶೇರ್ ಮಾಡೋಗುತ್ತೀನಿ ನೋಡಿರಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ನೋಡಿರಿ. ಊರ ಕಡೆಯಿಂದ ಸಂಪ್ರದಾಯನೇ ಬೇರೆ ಇರ್ತದೆ ನೋಡಿರಿ. ಊರ ಕಡೆ ಹೋದರೆ ನೋಡಿರಿ ಜಾತ್ರೆ ಹಬ್ಬ ಹರಿದಿನ ಅಂತ ಮಕ್ಕಳಿಗೆ ಕೂಡ ನಾವು ಈ ಥರ ಇರ್ತದೆ ಅಂತ ಎಲ್ಲ ತೋರಿಸ್ಕೊಂಡು ಕೊಡ್ಬೋದು ನೋಡಿರಿ. ಇದು ನೋಡಿರಿ ಅಲ್ಲಿ ತನಕ ಜಕ್ಕೊಂಡು ಹೋಯ್ತಾರೆ ರೀ. ಇದು ಉಚ್ಚೆ ಇರೋದು ಗುಡಿ ಮುಂದೆ ನೋಡ್ರಿ. ತೇರಿರೋದು ತೇರಿಗೆ ಅಂತ ಒಂದು ಪ್ಲಾಟ್ನಾಗ ಜಾಗ ಅದ ರೀ, ಅಲ್ಲಿ ತೇರದ ನೋಡ್ರಿ. ಇಲ್ಲಿ ನೋಡ್ರಿ ಮಲ್ಲಿಕಾರ್ಜುನನ ಗುಡಿ ನೋಡ್ರಿ, ಮಲ್ಕಣ್ಣ ದೇವ್ರು ಅಂತೇವೆ ನೋಡ್ರಿ. ಒಳಗೆ ನೋಡ್ರಿ ಪುರಂತರು ನೋಡ್ರಿ, ಪುರಂತ ಆಡ್ತಾರೆ. ಭಾಳ ಜನ ಗೊತ್ತಿರುತ್ತಂತ ಅನ್ಕೋತೀನಿ ನೋಡ್ರಿ. ಉತ್ತರ ಕರ್ನಾಟಕ ಕಡೆ ಆಲ್ಮೋಸ್ಟ್ ಪ್ರತಿಯೊಂದು ಜಾತ್ರೆಯಲ್ಲಿ ಪುರಂತರು ಬಂದ್ಬಿಟ್ಟು ಪುರಂತ ಆಡ್ತಿರ್ತಾರೆ ನೋಡ್ರಿ. ಅವ್ರ ಕೈದಾಗ ಚಾಕು ತಲ್ವಾರ್ ಇರ್ತಲ್ರಿ, ಅದ್ರಲಿಂತಾನೆ ಅವರು ಪುರಂತ ಆಡ್ತಿರ್ತಾರೆ ನೋಡ್ರಿ. ಅದು ಕೆಲವೊಬ್ಬರು ಮನೆಯಲ್ಲಿ ಮಾತ್ರ ಪುರಂತ ಅಂತ ಇರ್ತಾರೆ ರೀ. ಅವ್ರು ಮಾತ್ರ ಬಂದು ಪುರಂತ ಅವ್ರಿಗೆ ಚಾಜ ಅಂತ ಅಂತಾರೆ ನೋಡ್ರಿ. ಚಾಜ ಇರ್ತದೆ ರೀ, ಅವ್ರು ಬಂದುಬಿಟ್ಟು ಆಡ್ತಿರ್ತಾರೆ ರೀ ಪುರಂತ ರೀ. ಎಷ್ಟು ಇನ್ನೂ ಇವಾಗ ಇಬ್ರು ಇದ್ದಾರೆ, ಇನ್ನೂ ಭಾಳ ಜನ ಬರ್ತಿರ್ತಾರೆ ರೀ. ತೇರಿನ ದಿನ ಅಂತೂ ಕೇಳಂಗೆ ಬ್ಯಾಡ್ರಿ, ಜನ ಅಂದ್ರೆ ಜನ ಇರ್ತಾರೆ ನೋಡ್ರಿ. ಇದು ಗುಡಿ ಒಳಗಿಂದು ಅದ ನೋಡ್ರಿ. ಈ ಥರ ಪುರಂತ ಆಡ್ತಿರ್ತಾರೆ ರೀ.
ನೋಡಿದ್ರಲ್ರಿ ಫ್ರೆಂಡ್ಸ, ಆ ಸೌಂಡ್ ಕೇಳೋಕ್ಕೇ ಒಂಥರ ರೋಮಾಂಚ ನೋಡ್ರಿ. ನನಗಂತೂ ಚಿಕ್ಕ ವಯಸ್ಸಿನಾಗ ನೋಡ್ರಿ, ಈ ಥರ ಪುರಂತರ ಆಡುತ್ರು ಅಂದ್ರೆ ದೂರ ಹೋಗಿ ನಿಂದಿರ್ತಿದ್ರಿ ನಾ. ನನಗೊಂಥರ ಏನೋ ಭಯ ರೀ, ಅವ್ರು ಬಂದು ನಮ್ಗೆ ಏನಾದರೂ ಮಾಡ್ತಾರೇನೋ ಅನ್ನೋ ಥರ ಅನ್ನಿಸ್ತಿತ್ತು ನೋಡ್ರಿ. ಇದು ನೋಡ್ರಿ, ನೆಕ್ಸ್ಟ್ ಡೇ ತೇರಿಗೆ ಹೋಗುತ್ತೀವಿ ನೋಡ್ರಿ. ತೇರಿಗೆ ಹೋಗಂತ ಹೇಳ್ಬಿಟ್ಟು ನಾವೆಲ್ಲರೂ ರೆಡಿಯಾಗಿದ್ದೆ ನೋಡ್ರಿ. ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಕಳು ನೋಡ್ರಿ, ಇಬ್ಬರು ಕೂಡ. ನಮ್ಮ ನಾದಿನಿಯವರೆಲ್ಲ ತೊಟ್ಲಿಗೆ ಬಂದಿರು ನೋಡ್ರಿ. ಆಮೇಲೆ ಅವರು ಮಕ್ಕಳಿಗೆ ಎಕ್ಸಾಮ್ ಇದ್ದು ಅಂತ ಅವ್ರು ಕೂಡ ಹೋಗ್ಬಿಟ್ರು ನೋಡ್ರಿ. ನಾವೇ ಇದ್ದೆ ನೋಡ್ರಿ ನಾಲ್ಕು ಜನ ಅಷ್ಟೇ ರೀ. ಅದ್ರ ಸಲುವಾಗಿ ನಾವು ಕೂಡ ಹೋಗೋಣ ಜಾತ್ರೆಗೆ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟಿದೆ ನೋಡ್ರಿ. ಮೊದಲೇ ಹೋಗ್ಬಿಟ್ಟು ಏನೇನೋ ತೊಗೊಂಡು ಬಂದುಬಿಟ್ಟಿದ್ರು ರೀ. ಆಮೇಲೆ ನಾವು ತೇರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟು, ನಾವು ಮನೇಲಿರೋಂಥ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕಲ್ರಿ. ಮಕ್ಳು ಏನ್ರಿ ರೆಡಿ ಆಗಿಬಿಟ್ಟು ಹೋಗ್ತಿರ್ತಾರೆ ರೀ. ನಾವು ಕೂಡ ರೆಡಿಯಾಗಿ ಹೋದೆ ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ, ತೇರು ಎಳೆಯೋ ಜಾಗ ನೋಡ್ರಿ. ಊರ ಕಡೆ ಹಿಂದಿನ ಬಾಜು ಒಂದು ಪ್ಲಾಟ್ ಅದ ರೀ. ಪ್ಲಾಟ್ನ್ಯಾಗ ತೇರು ಇಡೋಕಂಥೇಳಿ ಜಾಗ ಅದ ನೋಡ್ರಿ. ಮೊದಲಿಂದನೂ ಅಲ್ಲೇ ಇಡ್ತಾರಂತ್ರಿ. ಅದಕ್ಕಂತ ಹೇಳ್ಬಿಟ್ಟು ಅಲ್ಲೇ ತೇರು ಎಳಿತಾರೆ ನೋಡ್ರಿ. ಅಲ್ಲಿಂದ ಮುಂದೆ ಒಂದು ಬಸವಣ್ಣನ ಗುಡಿ ಅದ ರೀ. ಬಸವಣ್ಣನ ಗುಡಿ ತನಕ ಎಳಿತಿರ್ತಾರೆ ನೋಡ್ರಿ. ಈಗ ನೋಡ್ರಿ, ಎಲ್ಲ ಈಗ ಕುಂಬ ಅದು ಮತ್ತು ಪಾಲ್ಕಿ ಅಂತೀವಿ ನಾವು, ಪಲ್ಲಕ್ಕಿ ರೀ. ಪಾಲ್ಕಿ ನಮ್ಮ ಕಡೆಗೆ ನಾವು ಪಾಲ್ಕಿ ಅಂತಿರ್ತೇವೆ ರೀ. ಪಾಲ್ಕಿದಾಗ ದೇವ್ರಿಗೆ ಕುಂಡ್ಸ್ಕೊಂಡು ಗುಡಿಯಾಂದು ಕರ್ಕೊಂಬರ್ತಾರೆ ರೀ.
ಈ ಜಾತ್ರೆ ಯಾವಾಗ ಇರ್ತದೆ ಅಂತ ಅಂದ್ರೆ ನೋಡ್ರಿ, ರಾಮನವಮಿ ದಿನ ತೇರು ಎಳಿತಾರೆ ನೋಡ್ರಿ. ಉಗಾದಿ ಹಬ್ಬ ಆದ್ಮ್ಯಾಗ 9 ದಿನಕ್ಕೆ ರಾಮನವಮಿ ಇರ್ತಲ್ರಿ, ಆ ದಿನ ನಮ್ಮ ಊರಾಗ ತೇರು ಎಳೆಯೋದು ಇರ್ತದೆ ನೋಡ್ರಿ. ನನ್ಗೆ ವಿಡಿಯೋನು ಹಾಕೋಕೆ ಸ್ವಲ್ಪ ಲೇಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ಇವಾಗ ನೋಡ್ರಿ ಫ್ರೆಂಡ್ಸ, ತೇರ ಎಳೀತಾರ ನೋಡ್ರಿ. ಜನ ನೋಡ್ಬೋದು ನೀವು, ಜನ ಜಾತ್ರೆ ರೀ ಭಾಳ ಅಂದ್ರೆ ಭಾಳ ರೀ. ಪ್ರತಿಯೊಂದು ಎಲ್ಲೇ ಇರಲಿ, ಬೆಂಗಳೂರು, ಪುಣೆ, ಮುಂಬೈ ಎಲ್ಲಿದ್ರು ನೋಡ್ರಿ, ನಮ್ಮ ಊರಾಗ ಎರಡು ಜಾತ್ರೆ ಆಗ್ತಾವೆ. ಎರಡು ಜಾತ್ರೆ ಕಂಪಲ್ಸರಿ ಜನ ಬರ್ತಿರ್ತಾರೆ ನೋಡ್ರಿ. ನೋಡ್ರಿ, ತೇರು ಒಂದು ಸ್ವಲ್ಪ ಉಚ್ಚಯಕ್ಕಿಂತ ದೊಡ್ಡದು ಇರ್ತದೆ ನೋಡ್ರಿ. ಈ ಥರ ಹಗ್ಗ ಕಟ್ಬಿಟ್ಟು ಹುಡುಗರು, ದೊಡ್ಡವರು ಎಲ್ಲರೂ ನೋಡ್ರಿ, ಅವ್ರಿಗೆ ಒಂಥರ ಖುಷಿನೇ ಖುಷಿ ನೋಡ್ರಿ ಫ್ರೆಂಡ್ಸ. ಈ ತೇರಿಗೆ ನೋಡ್ರಿ, ಅಳ್ರಿ ಮತ್ತು ಖಾರಿಕ ಕೊಬ್ಬರಿ ಹಿಂಗೆ ಹೊಡಿತಿರ್ತಾರೆ ನೋಡ್ರಿ. ಈಗ ಇಲ್ಲಿಂದು ಎದುರುಗಡೆ ಕಾಣ್ತಿರೋ ರೂಮ್ ನೋಡ್ರಿ, ಅಲ್ಲಿ ಬಸವಣ್ಣ ದೇವ್ರ ಗುಡಿ ಅದ ರೀ. ಅಲ್ಲಿ ತನಕ ತೇರು ಒಯ್ದು ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ತಿರುಗಿಸ್ಕೊಂಡು ತೊಗೊಂಡು ಬರ್ತಾರೆ ನೋಡ್ರಿ. ಕರ್ಕೊಂಡು ಬಂದ್ರೆ ತೇರು ಎಳೆಯೋದು ಆಯ್ತಂತ ನೋಡಿರಿ ಫ್ರೆಂಡ್ಸ್, ಇವಾಗ ಪಾಲ್ಕಿನೂ ತೇರಿಗೆ ಆ ಕಡೆ ಸುತ್ತ ಹಾಕಿ ಬಂದುಬಿಟ್ರೆ ಮುಂದೆ ಮತ್ತೀಗ ಮುಂದೆ ಪಾಲ್ಕಿ ಆಗ್ತದೆ ನೋಡ್ರಿ. ಆಮೇಲೆ ತೇರ ಎಳ್ಕೊಂಡು ಮತ್ತು ರಿಟರ್ನ್ ಎಲ್ಲಿಂದ ಇತ್ತೋ ನೋಡ್ರಿ, ಅಲ್ಲೇ ಮತ್ತು ಅದೇ ಜಾಗನ್ಯಾಗ ಮತ್ತೆ ಎಳ್ಕೊಂಡು ಒಯ್ದು ನಿಲ್ಲಿಸ್ತಾರೆ ನೋಡ್ರಿ ತೇರಿಗೆ. ನೋಡ್ರಿ, ಭಾಳ ಜನ ಬಂದಿರು ನೋಡ್ಬೋದು ನೀವೇ ಫ್ರೆಂಡ್ಸ. ರಿಟರ್ನ ಕರ್ಕೊಂಡು ಹೋಗ್ಬಿಟ್ರೆ ಆಯ್ತು ನೋಡ್ರಿ. ಈಗ ಮತ್ತೆ ಜನ ನೋಡ್ರಿ ಹಗ್ಗ ಹಚ್ಕೊಂಡು ಮತ್ತು ತೇರ ಎಳೀತಾರೆ ನೋಡ್ರಿ. ಚಾಕ ನೋಡ್ಬೋದು ನೀವು, ಕಲ್ಲಿನ ಚಾಕಾವ ನೋಡ್ರಿ, ದೊಡ್ಡ ದೊಡ್ಡ ಚಾಕಾವ ರೀ ಫ್ರೆಂಡ್ಸ. ಭಾಳ ಜನ ತೇರು ಎಳಿ ನೋಡೋದಕ್ಕೆ ಅಂತ ಎಲ್ಲೆಲ್ಲಿಂದ ಬರ್ತಿರ್ತಾರೆ ನೋಡ್ರಿ, ನೋಡ್ಬೋದು ನೀವು. ಇವಾಗ ಅದೇ ಜಾಗನ್ಯಾಗ ಕರ್ಕೊಂಡು ಹೋಗ್ಬಿಟ್ರೆ ತೇರ ಕಂಪ್ಲೀಟ್ ಆಯ್ತು ನೋಡ್ರಿ ಎಳೆಯೋದು ಫ್ರೆಂಡ್ಸ. ಇದು ನೋಡ್ರಿ ಫ್ರೆಂಡ್ಸ, ತೇರು ಎಳ್ದಿದ್ದು ನೆಕ್ಸ್ಟ್ ಡೇ ನೋಡ್ರಿ. ಒಟ್ನಲ್ಲಿ ಜಾತ್ರೆ 3 ದಿನ ನಡೀತದ್ರಿ. ಫಸ್ಟ್ ದಿನ ಉಚ್ಚೇರಿ, ಎರಡನೇ ದಿನ ತೇರಿ, ಮೂರನೇ ದಿನ ಜಾತ್ರೆ ಇರ್ತದೆ ನೋಡ್ರಿ. ಈ ಥರ ಎಲ್ಲ ಜಾತ್ರೆ ನೆರೆದಿರ್ತದೆ ರೀ. ಮೂರನೇ ದಿನ ಬಂದುಬಿಟ್ಟು ದೇವ್ರಿಗೆ ನಾವು ಟೆಂಗೆಲ್ಲ ಹೊಡ್ಕೊಂಡು ನೈವೇದ್ಯ ನೋಡ್ರಿ ತೇರಿನ ದಿನ ಕೊಟ್ಟಿರ್ತೇವೆ ರೀ. ನಾವು ಜಾತ್ರೆ ಮಾಡ್ಕೋಗಿ ಬಂದಾಗ ದೇವ್ರಿಗೆ ಎರಡು ಟೆಂಗ್ ಹೊಡೆದು ನಾವು ಕೂಡ ಶನ್ ಮಾಡಿಬಿಟ್ಟು ಬರ್ತಿರ್ತೇವೆ ನೋಡ್ರಿ. ಇಲ್ಲಿ ನೋಡ್ರಿ, ನನ್ನ ಮಕ್ಕಳು ಇಬ್ರು ನಡ್ದಾರ ನೋಡ್ರಿ. ಅವ್ರು ಕೂಡ ಶನ್ ಮಾಡಿದ್ರು ರೀ. ಅವರೆಲ್ಲ ಶನ್ ಮಾಡೋದಾದ್ಮ್ಯಾಗ ನಾನು ಕೂಡ ಶನ್ ಮಾಡೋ ಮತ್ತು ನಮ್ಮ ಮಲ್ಲಿಕಾರ್ಜುನ ನೋಡ್ರಿ, ಬೋಧನ ಗ್ರಾಮದ ಮಲ್ಲಿಕಾರ್ಜುನ ದರ್ಶನ ನೀವು ಕೂಡ ತಗೊಳ್ರಿ ಅಂತ ಹೇಳ್ತಿದ್ದೀನಿ ನೋಡ್ರಿ ಫ್ರೆಂಡ್ಸ. ಅವರಿಬ್ಬರು ಶನ್ ಮಾಡಿದಾದ್ಮ್ಯಾಗ ನೋಡ್ರಿ, ನಾನು ಶನ್ ಮಾಡಮ್ ಅಂಥೇಳಿ ಶನ್ ಮಾಡಿಬಿಟ್ಟು ಎರಡು ಟ್ಯಾಂಗೆಲ್ಲ ಒಡೆದು ಊದಿನ ಕಡ್ಡಿ ಎಲ್ಲ ಹಚ್ಚಿ ಬೆಳಗಿ ನಾವು ಕೂಡ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಗಡೆ ಬಂದ್ವಿ ನೋಡ್ರಿ. ಹೊರಗಡೆ ಬರೋಷ್ಟ್ರಲ್ಲಿ ನೋಡ್ರಿ, ನನ್ನ ಮಕ್ಳಿಗೆ ಇಬ್ಬರಿಗೂ ಜಂಪಿಂಗ್ ಜಂಪಂಗ್ ಆಡ್ಬೇಕಂತ ಆಯಾಸ ಆಗಿಬಿಟ್ಟಿತ್ತು ರೀ ಭಾಳ ರೀ. ಇಬ್ಬರು ಆಡಗತ್ತಿರು ನೋಡ್ರಿ. ನಾವು ಜಾತ್ರೆಗೆ ಬರೋ ಅಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಗಿಬಿಡ್ತು ನೋಡ್ರಿ ಸಣ್ಣಕ್ಕೆ. ಎಲ್ಲ ಕಡೆಗೆ ಜನ ಎಲ್ಲಿ ಕೂತ್ಕೊಂಡ್ಬಿಟ್ರಿ ನೋಡ್ರಿ. ಈ ವ್ಲಾಗ್ನ ನಾನು 3 ದಿನದ ಜಾತ್ರೆ ವ್ಲಾಗ್ ನೋಡ್ರಿ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿ.